ಕರ್ನಾಟಕ ಸರ್ಕಾರವು ಕಳೆದ 2 ವರ್ಷದ ಹಿಂದೆ ನನಗೆ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷಳಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar sir ಅವರು, ನಮ್ಮ ಜಿಲ್ಲಾ ಮಂತ್ರಿಯಾದ ಶ್ರೀ MB Patil ಅವರು ಹಾಗೂ ನಮ್ಮ ಇಲಾಖೆ ಸಚಿವರಾದ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಮ್ಮ ಜಿಲ್ಲೆಯ ಇನ್ನೋರ್ವ ಮಂತ್ರಿಯವರಾದ ಶ್ರೀ ಶಿವಾನಂದ ಪಾಟೀಲ್ ಅವರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಜನಪ್ರತಿನಿಧಿಗಳ ಸಹಯೋಗದಿಂದ ನಾನು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕೌಶಲ್ಯ ಭಾಳಷ್ಟು ಜನ ಕೌಶಲ್ಯ ಅಭಿವೃದ್ಧಿ ನಿಗಮದ ಕಾರ್ಯ ಬಗ್ಗೆ ಮತ್ತು ಕಾರ್ಯವೈಖರಿ ಬಗ್ಗೆ ಭಾಳ ಕಡಿಮೆ ಗೊತ್ತು, ಮಾಹಿತಿ ಇತ್ತು. ನಾನು ಮೊದಲು ಅಧ್ಯಕ್ಷಳಾದ ಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೆ, ಆವಾಗ ಹೇಳಿದ್ದೆ. ಅಷ್ಟು ಮಾಹಿತಿಗಳು ಮೋಸ್ಟ್ಲಿ ಸಿಕ್ಕಿರಲಿಕ್ಕಿಲ್ಲ. ಭಾಳಷ್ಟು ಜನ ನಿಮ್ಮ ಮಾಧ್ಯಮ ಬಂಧುಗಳು ಎಲ್ಲರೂ ನನ್ನನ್ನು ಭೇಟಿಯಾಗಿ, ಮೇಡಮ್ ನಿಮ್ಮ ನಿಗಮದ ಬಗ್ಗೆ ಹೇಳಿ ಅಂದಾಗ ನಾನು ಒಂದು ಕಾರ್ಯಕ್ರಮ ಮಾಡ್ತೇನೆ ಸರ್, ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಆ ಕಾರ್ಯಕ್ರಮ ಟೈಮಲ್ಲಿ ಎಲ್ಲ ನಮ್ಮ ನಿಗಮದಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳಿ ಹೇಳ್ತೇನೆ ಕೂಡ ಹೇಳಿದ್ದೆ. ಈ ವರ್ಷಕ್ಕೆ ನಾವು ಭಾಳಷ್ಟು ಯೋಜನೆಗಳು ಯುವಜನತೆಗಾಗಿ, ಕೌಶಲ್ಯ ಅಂದರೆ ಯುವಜನತೆಗಾಗಿ ಹೆಚ್ಚಿಗೆ ಉಪಯೋಗ ಆಗುತ್ತೆ. ನನ್ನ ಪ್ರಕಾರ ಜೀವನಕ್ಕೆ ನೀರು ಮತ್ತು ಗಾಳಿ ಎಷ್ಟು ಮುಖ್ಯವೋ ನಮ್ಮ ಜೀವನ ನಡೆಸಲು ಕೌಶಲ್ಯ ಭಾಳ ಮುಖ್ಯ. ವಿದ್ಯಾಭ್ಯಾಸದೊಂದಿಗೆ ಕೌಶಲ್ಯ ಕೂಡ ಅಷ್ಟೇ ಮಹತ್ವ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದು ಇತ್ತೀಚಿನ ಯುವಜನತೆಗೆ ಅದು ಬಹಳ ಮುಖ್ಯ ಆಗಿರುತ್ತದೆ. ಕೌಶಲ್ಯ ಅಭಿವೃದ್ಧಿ ನಿಗಮದಲ್ಲಿ ಭಾಳಷ್ಟು ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಒಂದು ಕಾರ್ಯಕ್ರಮ ಯುವಕರಿಗಾಗಿ ಉದ್ಯೋಗ ಮೇಳ. ಈ ಉದ್ಯೋಗ ಮೇಳದ ಕುರಿತು ಹೇಳೋಕ್ಕಿಂತ ಮುಂಚೆ ನಾನು ಕೌಶಲ್ಯ ಅಭಿವೃದ್ಧಿ ನಿಗಮದ ಕುರಿತು ತಮ್ಮೆಲ್ಲರ ಅನುಮತಿ ಮೇರೆಗೆ ನಾನು ಹೇಳಕ್ಕೆ ಬಯಸ್ತೇನೆ. ಯಾಕಂದರೆ ಬರೀ ಉದ್ಯೋಗ ಮೇಳಕ್ಕೆ ಅಷ್ಟೇ ಸೀಮಿತವಾಗದೆ ಯಾವ ರೀತಿಯಾದ ಕೌಶಲ್ಯ ತರಬೇತಿಗಳು ನಡೀತಾ ಇರ್ತವೆ, ಯಾವ್ಯಾವ ಹಂತದಲ್ಲಿ ತರಬೇತಿಗಳು ಕೊಡ್ತೇವೆ ಅಂತ ಹೇಳಿ ಅದು ಮಾಹಿತಿ ಕೂಡ ನಮ್ಮ ಜನಸಾಮಾನ್ಯರಿಗೂ ಬೇಕು ಮತ್ತು ಎಲ್ಲರಿಗೂ ಬೇಕಾಗತ್ತೆ.
ನಾವೆಲ್ಲರೂ ತಮಗೆಲ್ಲರಿಗೂ ಗೊತ್ತಿದೆ, ನಾನು ಹೇಳ್ದಂಗೆ ಕೌಶಲ್ಯ ಬಹಳ ಮಹತ್ವದ್ದು ಅಂತ ಹೇಳಿ ಹೋದ ವರ್ಷದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಕ್ಕಳಿಂದನೇ ಕೌಶಲ್ಯ ಶುರು ಆಗಬೇಕು ಅಂತ ಹೇಳಿ, ಯಾಕಂದರೆ ಎಷ್ಟೊಂದು ಮಕ್ಕಳಿಗೆ ನೀನು ಮುಂದೆ ಏನಾಗ್ತಿ ಅಂದಾಗ ಅವರಿಗೆ ಗೊತ್ತಿರಲ್ಲ. ಯಾರೋ ಅಕ್ಕಪಕ್ಕದಲ್ಲಿ ಮನೆಯವರು ಅದನ್ನು ನೋಡಿ ಹೌದು ನಾನು ಡಾಕ್ಟ್ರ್ ಆಗ್ತೇನೆ, ಇಂಜಿನಿಯರ್ ಆಗ್ತೇನೆ, PSI ಆಗ್ತೇನೆ ಅಂತ ಅಷ್ಟೇ, ಏನು ಯಾರನ್ನು ನೋಡಿರ್ತಾರೆ ಅಷ್ಟೇ ಹೇಳ್ತಾರೆ. ಆದರೆ ಏನಾಗಬೇಕು ಅಂತ ತಾವೇ ಓದಿ ತಿಳ್ಕೊಂಡ್ರೆ ಅದು ಭಾಳ ಮುಖ್ಯ ಅಂತ 8ನೇ ತರಗತಿಯಿಂದ ನನ್ನ ವೃತ್ತಿ ನನ್ನ ಆಯ್ಕೆ, ಮೈ ಕರಿಯರ್ ಮೈ ಚಾಯ್ಸ್ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ತೀವಿ. ಅದು ಒಂದು ಹೋದ ವರ್ಷ ಪೈಲಟ್ ಪ್ರಾಜೆಕ್ಟ್ ಅಂತ ಹೇಳಿ ನಮ್ಮ ಜಿಲ್ಲೆಯಲ್ಲೇ ಸುಮಾರು ಸ್ಕೂಲ್ಗಳಲ್ಲಿ ಕೂಡ ಆ್ಯಸ್ ಅ ಪೈಲಟ್ ಪ್ರಾಜೆಕ್ಟ್ ಅಂತ ಸ್ಟಾರ್ಟ್ ಆಯಿತು. ಆದರೆ 2025ರ ಏನು ಬಜೆಟಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಇಲ್ಲ, ಇದು ರಾಜ್ಯದ ಅಂತ ಎಲ್ಲ ಶಾಲೆಗಳಿಗೂ ಹೋಗಬೇಕು ಅಂತ ಹೇಳಿ ಈ ವರ್ಷ ನಾವು ಎಲ್ಲ ಶಾಲೆಗಳಲ್ಲೂ ಈ ಪುಸ್ತಕವನ್ನು ತರ್ತಾಯಿದ್ದೀವಿ. ಅದರಲ್ಲಿ ಮಾಧ್ಯಮಕ್ಕೆ ಆಗಬೇಕಾದ್ರೆ ಏನು ಓದಬೇಕು, ಒಂದು ಅಗ್ರಿಕಲ್ಚರ್ ಸೆಕ್ಟರ್ಗೆ ಹೋಗಬೇಕಾದ್ರೆ ಏನು ಓದ್ಬೋದು, ಒಂದು ವಾಹನೋದ್ಯಮಕ್ಕೆ ಹೋಗಬೇಕಾದ್ರೆ ಒಂದು ಮೆಕ್ಯಾನಿಕ ಹಿಡಿದು ಸ್ಪೇಸ್ ಸೈಂಟಿಸ್ಟ್ ಆಗಬೇಕಾದ್ರೆ ಯಾವ ಹಂತದಲ್ಲಿ ಓದಿದರೆ ಯಾವ ರೀತಿಯಾಗಿ ಜಾಬ್ ಸಿಗ್ಬೋದು ಅಂತ ಒಂದು awareness, health sector, finance sector, ಎಲ್ಲ ಸೆಕ್ಟರ್ ಬಗ್ಗೆ ಒಂದು ಮಾಹಿತಿ ಕೊಡುವ ಒಂದು ಪ್ರಯತ್ನ ನಾವು ಮಾಡಿದ್ದೀವಿ. ಅದಾದ ನಂತರ ಕಾಲೇಜ್ ಹಂತದಲ್ಲಿ ಇವತ್ತಿನ ದಿನ ನಾವು ಕಾಲೇಜ್ ಹಂತದಲ್ಲಿ ಅವರಿಗೂ ಕೂಡ ಒಂದು ತರಬೇತಿ ಕೊಡಬೇಕಾಗತ್ತೆ. ಕಲಿಕೆಯೊಂದಿಗೆ ಕೌಶಲ್ಯ, ಕೌಶಲ್ಯ ತಾವು ಕಾಲೇಜಲ್ಲಿ ಓದ್ತಾನೆ ಕೌಶಲ್ಯವನ್ನು ಕಲಿಬೇಕು. Any skill it can be, ಮಾತನಾಡುವ ಸ್ಕಿಲ್ ಹಿಡಿದು ಟೆಕ್ನಿಕಲ್ ಸ್ಕಿಲ್ ಇರ್ಬೋದು, ಕಲ್ಚರಲ್ ಸ್ಕಿಲ್ ಇರ್ಬೋದು, ಎಲ್ಲ ಸ್ಕಿಲ್ಗಳನ್ನು ಒಳಗೊಂಡು ನಾವು ಅದರಲ್ಲಿ GST ಅಕೌಂಟಿಗೆ ಆಗ್ಬೋದು, ಅವರು ಏನು ಕಾಮರ್ಸ್ ಮಾಡ್ತಾಯಿದ್ದಾರಾ ಅಥವಾ ಆರ್ಟ್ಸ್ ಮಾಡ್ತಾಯಿದ್ದಾರಾ ಅಥವಾ ಸೈನ್ಸ್ ಮಾಡ್ತಾಯಿದ್ದಾರಾ, ಅದರ ಬೇಸ್ಡಾಗಿ ನಾವು ಒಂದು 50 ಗಂಟೆಗಳ ಒಂದು ಪ್ರಾಯೋಗಿಕವಾಗಿ ಒಂದು ಸೆಮೆಸ್ಟ್ರಲ್ಲಿ ಒಂದು ಕಲಿಕೆಯೊಂದಿಗೆ ಕೌಶಲ್ಯ ಅಂತ ಮಾಡಿ ಸುಮಾರು 66,000 ಮಕ್ಕಳಿಗೆ 7 ಯೂನಿವರ್ಸಿಟಿಯಲ್ಲಿ ಕಲಿಸ್ಕೊಟ್ಟಿದ್ದೀವಿ. ಅದರಲ್ಲಿ ನಮ್ಮ ಅಕ್ಕಮಹಾದೇವಿ ಯೂನಿವರ್ಸಿಟಿ ಕೂಡ ಒಂದು. ಇಲ್ಲಿ ಅಕ್ಕಮಹಾದೇವಿ ಯೂನಿವರ್ಸಿಟಿಯಲ್ಲಿ ಎಲ್ಲ ಮಹಿಳಾ ಕಾಲೇಜ್ಗಳು, ನಮ್ಮ ಜಿಲ್ಲೆಯಲ್ಲಿ ಬರುವ ಕಾಲೇಜ್ಗಳು ಕೂಡ ಅದರಲ್ಲಿ ಮಕ್ಕಳಿಗೆ ಕೂಡ ನಾವು ಇದನ್ನು ಕಲಿಸ್ಕೊಟ್ಟಿದ್ದೀವಿ. ಅದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಲಿ ಅಥವಾ ನಾನು ಹೇಳ್ದಾಗೆ ಕಂಟೆಂಟ್ ರೈಟರು ಆಗ್ಬೋದು. ಹೀಗೆ 50 ಅವರ್ಸ್ ಒಂದು ಕಲಿಕೆಯನ್ನು ಕಲಿಸುವ ಒಂದು ಪ್ರಯತ್ನದಲ್ಲಿ ಒಂದು ಮಾಡಿದ್ದೀವಿ. ಇನ್ನು ಸುಮಾರು ಯುವನಿಧಿ ಮಕ್ಕಳಿಗೆ ಬರಬೇಕು. ನಮಗೆಲ್ಲರಿಗೂ ಚಾಲೆಂಜ್ ಆಗಿರೋದು ಯುವನಿಧಿಯ ಮಕ್ಕಳು. ನಮ್ಮ ಜಿಲ್ಲೆಯಲ್ಲಿ ಸುಮಾರು 16,000 ಯುವನಿಧಿ ಮಕ್ಕಳಿದ್ದಾರೆ. ಅವರಿಗೆ ತರಬೇತಿ ನೀಡೋದು. ತರಬೇತಿ ಅಂದರೆ ಕೆಲವೊಂದು ನಾವು ಸರ್ಕಾರಿ ಕೇಂದ್ರಗಳ ಮೂಲಕ, ಇಲಾಖೆಗಳ ಮೂಲಕ ತರಬೇತಿ ನೀಡ್ತಾ ಇದ್ದೀವಿ. ಅಂದರೆ ನಮ್ಮ ITI ಮೂಲಕ, GTTC ಮೂಲಕ, KGTTಯ ಮೂಲಕ. ಅಂದರೆ ಅಲ್ಲಿ ಸ್ಕಿಲ್ ಬೇಸ್ಡ್ ಕಲಿಕೆ, ಅವರಿಗೆ ಬರೀ ಪುಸ್ತಕದ ಕಲಿಯದೆ ಅಲ್ಲದೆ ಅವರಿಗೆ ಮುಂದೆ ಕಲಿತ ಮೇಲೆ ಜಾಬು ಸಿಗಬೇಕು ಅಂತ ಹೇಳಿ ಕಲಿಸ್ತಾ ಇದ್ದೀವಿ. ಇಲ್ಲಿ ಒಂದು ತೊಂದರೆ ಆಗಿದೆ ಅಂದರೆ ಭಾಳಷ್ಟು ಯುವನಿಧಿ ಮಕ್ಕಳು ಬರೋಕ್ಕೆ ಸ್ವಲ್ಪ ಆಸಕ್ತಿ ತೋರಿಸೋದಿಲ್ಲ. ಯಾಕಂದರೆ ಟ್ರೈನಿಂಗ್ ಅಂದರೆ ಅವರು ಹೆದರ್ತಾರೆ. ನಾವು ಟ್ರೈನಿಂಗ್ ತೊಗೊಂಡ್ರೆ ಎಲ್ಲಿ ನಮ್ಮ ಯುವನಿಧಿ ಸ್ಟಾಪ್ ಆಗುತ್ತೋ ಅಂತ ಏನೋ ಒಂದು ಭಯ ಇದೆ. ಈಗಾಗಲೇ ನಮ್ಮ ಸಚಿವರು ಒಂದು ಪ್ರೆಸ್ ಮೀಟ್ ಕೂಡ ಮಾಡಿದ್ದಾರೆ. ಆಮೇಲೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಈ ಯುವನಿಧಿಯನ್ನು ಸ್ಟಾಪ್ ಮಾಡಲ್ಲ, ನೀವು ಇದೇನು ತರಬೇತಿ ಕೊಡ್ತಾರಲ್ಲ ಆ ತರಬೇತಿಗೆ ನೀವು ಭಾಗಿಯಾಗಿ ಅಂತ ಕೂಡ ನಾವು ಇದನ್ನು ಮಾಡ್ತಾಯಿದ್ದೀವಿ. ಸೊ ಸುಮಾರು ಈ ಜಿಲ್ಲೆಯಲ್ಲಿ ಕೂಡ ಭಾಳಷ್ಟು ತರಬೇತಿ ಕೇಂದ್ರ, ಅದು ನಾವು ಹೆಂಗೆ ಒಂದು ಯೋಜನೆ ಇದೆ, ಅದರಲ್ಲಿ ಕೂಡ ನೇರವಾಗಿ ಇಂಡಸ್ಟ್ರಿಗಳ ಮೂಲಕನೇ ತರಬೇತಿ ಕೊಡೋದು. ಅಂದರೆ ಇಂಡಸ್ಟ್ರಿ ಲಿಂಕೇಜ್ ಪ್ರೋಗ್ರಾಮ್ ಅಡಿಯಲ್ಲಿ ಇಂಡಸ್ಟ್ರಿಗೆ ಬರುವುದು ಏನು ಬೇಕು ಅವರಿಗೆ, ಏನು ಇದ್ದರೆ ಅವರು ಯುವಕರನ್ನು ಕೆಲಸಕ್ಕೆ ತಗೊಳ್ತಾರೆ, ನೀವೇ ಟ್ರೈನಿಂಗ್ ಮಾಡಿ ನೀವೇ ಅವ್ರಿಗೆ ನೌಕರಿ ಕೊಡಿ, ನಾವು ಟ್ರೈನಿಂಗ್ ಹಣ ಕೊಡ್ತೇವೆ ನಿಮಗೆ, ಆ ರೀತಿಯಾಗಿ. ಹಾಗಾಗಿ ನಾನು 2 ಸಲ ಮೀಟಿಂಗ್ ಮಾಡಿದೆ, ಭೂಬಾಲನ್ ಸರ್ ಕೂಡ ಇದ್ದರು ಆವಾಗ. ಇಂಡಸ್ಟ್ರಿಗೆ ನಮ್ಮ ಜಿಲ್ಲೆಯಲ್ಲಿರೋ ಇಂಡಸ್ಟ್ರಿಗಳು, ಸುತ್ತಮುತ್ತಲ ಇರುವ ಇಂಡಸ್ಟ್ರಿಗಳಿಗೆ ಯಾವ ರೀತಿಯಾಗಿ ನಿಮಗೆ ಕೆಲಸದವ್ರು ಬೇಕು ಹೇಳಿ, ನಿಮಗೆ ಆ ಕೆಲಸದವರನ್ನು ಟ್ರೈನಿಂಗಿಗೆ ನಾವು ಕೊಡ್ತೇವೆ, ಅವರನ್ನು ಟ್ರೈನಿಂಗ್ ಮಾಡಿ ನಿಮ್ಮ ಹತ್ರ ಪ್ಲೇಸ್ ಮಾಡ್ಕೊಳ್ಳಿ. ಆ ರೀತಿಯಾಗಿ ನಾನು ಸುಮಾರು ಆಹ್ವಾನ ಮಾಡ್ತಾಯಿದ್ದೀನಿ. ಬಟ್ ನಮ್ಮ ಜಿಲ್ಲೆಯಿಂದ ಭಾಳ ಕಡಿಮೆ ಇಂಡಸ್ಟ್ರಿಗಳು ಪಾರ್ಟಿಸಿಪೇಟ್ ಆಗಿದ್ದಾರೆ, ವಿವಿಧ ಕಾರಣಗಳು ಕೂಡ ಹೇಳಿದ್ದಾರೆ. ಅದನ್ನು ಮುಂದೊಂದು ದಿನ ನಾನು ನೇರವಾಗಿ ಡಿಫ್ರೆಂಟ್ ಬೇರೆ ಟೈಮಲ್ಲಿ ಹೇಳ್ತೇನೆ. ಇದನ್ನು ಅಲ್ಲಿ ರಿಪೇರಿ ಮಾಡಬೇಕಂದ್ರೆ ಏನು ಟೂಲ್ ಕಿಟ್ ಬೇಕು ಆ ಥರ ಕೂಡ ನಾವು ಕೊಡ್ತಾ ಇದ್ದೀವಿ. ಇನ್ನೂ ಅವರಿಗೆ ಭಾಳಷ್ಟು ಜನ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆಗಬೇಕಾಗಿದೆ, ಅದು ಕೂಡ ನಾವು ಮಾಡ್ತಾಯಿದ್ದೀವಿ. ಭಾಳಷ್ಟು ಯೋಜನೆ ಇದ್ದಾವೆ. ನಿಮಗೆ PMKVYಯಲ್ಲಿ ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನೆಯಲ್ಲಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಮಕ್ಕಳಿಗೆ ನಾವು 2 ವೆಬ್ ಡೆವಲಪರ್ ಮತ್ತು ಡಾಟಾ ಅನಾಲಿಸಿಸ್ ಅಸೋಸಿಯೇಷನ್ ಅಂತ ಹೇಳಿ ಈ ವರ್ಷ ನಾವು ತರಬೇತಿ ಕೊಡೋದು ಮಕ್ಕಳಿಗೆ, ಕಾಲೇಜ್ ಹಂತದಲ್ಲಿ ಮಕ್ಕಳಿಗೆ ಕೂಡ ಒಂದು 7 ಕಾಲೇಜಲ್ಲಿ ನಾವು ಟಾರ್ಗೆಟ್ ಮಾಡಿದ್ದೀವಿ. ಒಂದೊಂದು ಕಾಲೇಜ್ಗೆ ಒಂದು 400 ಜನ ಅಂದರೆ ಒಂದು ಸುಮಾರು 1900 ಮಕ್ಕಳಿಗೆ ನಾವು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಮಕ್ಕಳಿಗೆ ಈ ತರಬೇತಿಯನ್ನು ಕೊಡೋಕ್ಕೆ ನಾವು ಕೂಡ ಈಗ ಅದನ್ನು ಪ್ರೊಸೆಸ್ಸು ಕೂಡ ಮಾಡ್ತಾಯಿದ್ದೀವಿ. ಇದು ಒಂದು ಹಂತ. ಇದರಲ್ಲಿ ನಿಮಗೆ ಒಂದು ಅಂದರೆ ಈ ಒಂದು ಇಷ್ಟೆಲ್ಲದರಲ್ಲಿ ಪ್ರೈವೇಟ್ ಸೆಕ್ಟರ್ ಮೂಲಕ ಕೂಡ ನಾವು ತರಬೇತಿಯನ್ನು ಕೊಡ್ತೇವೆ. ನಮ್ಮ ಪ್ರತಿಯೊಂದು ಜಿಲ್ಲೆಗೆ ಒಂದು ಪಾರಂಪರಿಕ ಮತ್ತು ಪ್ರಾದೇಶಿಕ ಒಂದು ಕಲೆ ಇರುತ್ತೆ. ಚನ್ನಪಟ್ಟಣಕ್ಕೆ ಹೋದರೆ ಗೊಂಬೆ ಇರುತ್ತೆ, ಬೀದರ್ಗೆ ಹೋದರೆ ಬಿದ್ರಿ ಆರ್ಟ್ ಇರುತ್ತೆ. ನಮ್ಮ ಹತ್ರ ಬೇರೆ ಬೇರೆ ಆರ್ಟ್ ಇದ್ದಾವೆ. ನಮ್ಮ ಹತ್ರ ಬಂಜಾರ ಕಸೂತಿ ಇದೆ, ಬೇರೆ ಬೇರೆ ಆರ್ಟ್ ಇದ್ದಾವೆ. ನಮ್ಮ ಹತ್ರನೂ ಟೆರಕೋಟ ಆರ್ಟ್ ಕೂಡ ಮಾಡ್ತಾರೆ. ಹಾಗೆ ಪಾರಂಪರಿಕ ಮತ್ತು ಪ್ರಾದೇಶಿಕ ಅಂತ ಹೇಳಿ ಜಿಲ್ಲಾವಾರು ಏನು ನಮ್ಮ ಅಳಿವು ಅಂಚಿನಲ್ಲಿರುವ ಕೌಶಲ್ಯಗಳನ್ನು ಉಳಿಸ್ಬೇಕು ಅಂತ ಒಂದು ಅವರಿಗೂ ಕೂಡ ನಾವು ತರಬೇತಿ ಕೊಡೋದ್ರಲ್ಲಿ ಈಗಾಗಲೇ ನಾವು ಅವ್ರಿಗೆ ಕೂಡ ಸುಮಾರು 500 ಜನಕ್ಕೆ ತರಬೇತಿಯಲ್ಲಿ ಚಾಲ್ತಿಯಲ್ಲಿದೆ. ಅದು ಕೂಡ ಬೇರೆ ಬೇರೆ ಕಡೆ ನಡೀತಾ ಇದೆ. ಇಷ್ಟು ನಾವು ತರಬೇತಿಯನ್ನು ಕೊಡ್ತಾಯಿದ್ದೀವಿ. ಇನ್ನು ಈ ಉದ್ಯೋಗ ಮೇಳ, ಇನ್ನು ಆ 2 ಕಾರ್ಯಕ್ರಮ ಕೂಡ ಬಗ್ಗೆ ಕೂಡ ಹೇಳ್ತೇನೆ. ಉದ್ಯೋಗದ ಮೇಳದ ಬಗ್ಗೆ ಕುರಿತು ಹೇಳಿ ಮತ್ತೆ ಕೊನೆಗೆ ಬರ್ತೇನೆ. ನಾವು ಈ ವರ್ಷ ಮತ್ತು ಹೋದ ವರ್ಷ ನಮ್ಮ ಸರ್ಕಾರ ಬಂದ ಮ್ಯಾಗಿಂದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಸಚಿವರು ಮತ್ತು ನಮ್ಮ ಇಲಾಖಾ ಸಚಿವರ ಸಹಯೋಗದಲ್ಲಿ ಹಲವಾರು ಕಡೆ ನಾವು ಈ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದೀವಿ. ಉದ್ಯೋಗ ಮೇಳ ಅಂದರೆ ಎಲ್ಲರೂ ಅಂದ್ಕೊತಾರೆ ಬರೀ ಮೇಡಮ್ ಏನು ಉದ್ಯೋಗ ಅಂದರೆ 100% ಉದ್ಯೋಗ ಕೊಡ್ತೀರಾ ಅಂತ. ಸಿ, ಒನ್ ಥಿಂಗ್, ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ. ಉದ್ಯೋಗ ಮೇಳದಲ್ಲಿ, ಯಾವುದೇ ಒಂದು ಉದ್ಯೋಗ ಮೇಳದಲ್ಲಿ ಒಂದು 20% ಉದ್ಯೋಗ ಸಿಕ್ಕರೂ ಅದು ಬಹಳ ದೊಡ್ಡದು. ಯಾಕಂದರೆ ಅದು ಯಾರಿಗೆ ಸಿಕ್ಕಿಲ್ಲ ಅಂದರೆ ಅವ್ರಿಗೆ ಏನೋ ಸ್ಕಿಲ್ ಗ್ಯಾಪ್ ಇರುತ್ತೆ, ಅವ್ರಿಗೆ ಆ ಕೌಶಲ್ಯತೆ ಇರಲ್ಲ. ಆ ಕೌಶಲ್ಯತೆ ಇಲ್ಲ ಅಂದರೆ ನಾವು ಏನು ಮಾಡಬೇಕು, ಅದು ನಮಗೆ ನೆಕ್ಸ್ಟ್ ಲೆಸನ್ ವಿಜಯಪುರದಲ್ಲಿ. ಈಗ ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಯವರ ಆದೇಶದೊಂದಿಗೆ ಮೈಸೂರಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮತ್ತು ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರವರ ಸಹಯೋಗದಲ್ಲಿ ಕಲಬುರಗಿಯಲ್ಲಿ ಕೂಡ ಒಂದು ಡಿವಿಷನ್ ವೈಸ್ ಇವೆರಡೂ ಕೂಡ ವಿಭಾಗೀಯ ಮಟ್ಟದ ಉದ್ಯೋಗ ಮೇಳವನ್ನು ಮಾಡಿದ್ವಿ. ಬೆಂಗಳೂರಲ್ಲಿ 2023ರಲ್ಲಿ ರಾಜ್ಯ ಮಟ್ಟದ ಒಂದು ಉದ್ಯೋಗ ಮೇಳ ಕೂಡ ಆಯಿತು. ಅದಾದ ನಂತರ ನನ್ನ ಜಿಲ್ಲೆಗೆ ಏನೋ ಒಂದು ಉದ್ಯೋಗ ಮೇಳ ಮಾಡಬೇಕು ಅಂತ ಹೇಳಿ, ವಿಭಾಗೀಯ ಮಟ್ಟದ ಅಂದರೆ ಇದು ಭಾಳ ಜಿಲ್ಲೆಯಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಬೆಳಗಾವಿ ಅಥವಾ ಹುಬ್ಬಳ್ಳಿಯಲ್ಲಿ ಮಾಡಿ ಅಂದಾಗ, ಇಲ್ಲ ನಾನು ಮೊದಲು ನನ್ನ ಜಿಲ್ಲೆಯಲ್ಲಿ ಒಂದು ಉದ್ಯೋಗ ಮೇಳ ಮಾಡೋಕ್ಕೆ ಇಷ್ಟಪಡ್ತೇನೆ ಅಂದಾಗ, ಅದಕ್ಕೆ ನಾನು ನಮ್ಮ ಸಚಿವರ ಸಮ್ಮತಿ ಮತ್ತು ಜಿಲ್ಲಾ ಮಂತ್ರಿಯವರ ಸಮ್ಮತಿ ತಗೊಂಡು ಈ ಒಂದು ಉದ್ಯೋಗ ಮೇಳವನ್ನು ಆಯೋಜಿಸಿದ್ದೀವಿ. ಇದರ ಮೂರು ಹಂತ ಇಲ್ಲಿ. ಒಂದು, ನಮ್ಮ ಯುವಕರಿಗೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಅವರಲ್ಲಿ ಎಲ್ಲ ಸೆಕ್ಟರ್ ಸುಮಾರು 150 ಕಂಪ್ನಿಗಳು ಇಲ್ಲಿ ಬರ್ತಾ ಇದ್ದಾವೆ. ಎಲ್ಲ ಸೆಕ್ಟರ್ ಇದ್ದಾವೆ. ತಮಗೆ ಈ ಡೀಟೇಲನ್ನು ಪ್ರತಿಯೊಬ್ಬರಿಗೂ ಕೊಡ್ತಾರೆ. 150 ಕಂಪ್ನಿಗಳು, ಅದು ಫೈನಾನ್ಸ್ ಸೆಕ್ಟರ್ ಆಗಲಿ, ಅಗ್ರಿಕಲ್ಚರ್ ಸೆಕ್ಟರ್ ಆಗಲಿ, ಅಥವಾ it is ABB ಆಗಲಿ, ಅಥವಾ ಮಹೀಂದ್ರ, ಆಮೇಲೆ ಕೆಲವೊಂದು ಮ್ಯಾನ್ ಪವರ್ ಕಂಪ್ನಿ ಕೂಡ ಬರ್ತವೆ. ಅವರಿಗೆ ಇರ್ತಾರೆ ಒಂದು ಸಾವಿರಾರು ಕಂಪ್ನಿಗಳು ಲಿಂಕ್ ಇರ್ತವೆ. ಅವರು ಬಂದು ಇಲ್ಲಿ ಇಂಟರ್ವ್ಯೂ ಮಾಡಿ ಒಂದಿಷ್ಟು ಜನನ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಹೋಗಿ ಮತ್ತೆ ಬೇರೆ ಕಂಪ್ನಿಗೆ ಕಳಿಸೋ ರೀತಿಯಲ್ಲಿ ಕಂಪ್ನಿಗಳು ಕೂಡ ಇದ್ದಾವೆ. ಮೊದಲನೇದಾಗಿ ಯಾರಿಗೆ ಒಳ್ಳೆಯ ಸ್ಕಿಲ್ ಇದೆ ಅವ್ರಿಗೆ ಜಾಬ್ಸ್ ಕೂಡ ಸಿಗತ್ತೆ ಇಲ್ಲಿ. ಒಂದು ವೇಳೆ ಯಾರಿಗಾದರೂ ಉದ್ಯೋಗ ಸಿಗದಿದ್ದರೆ ನಾವು ಸ್ಕಿಲ್ ಗ್ಯಾಪ್ ಅನಾಲಿಸಿಸ್ ಮಾಡ್ತೇವೆ. ಅಂದರೆ ನಮ್ಮ ಜಿಲ್ಲೆಯಲ್ಲಿ ಮುಂದಿನ ದಿನದಲ್ಲಿ ನಾನು ಕೌಶಲ್ಯ ತರಬೇತಿ ಕೊಡಬೇಕು ಅಂದರೆ ಏನು ಸ್ಕಿಲ್ ಗ್ಯಾಪ್ ಇದೆ, ಇಲ್ಲಿ ಯಾವ ರೀತಿ ಕೌಶಲ್ಯ ಇಲ್ಲ ಮಕ್ಕಳಿಗೆ, ಯಾಕೆ ಅವ್ರಿಗೆ ಜಾಬ್ ಸಿಗ್ತಾ ಇಲ್ಲ, ವೆದರ್ ಕಮ್ಯುನಿಕೇಷನ್ ಸ್ಕಿಲ್ ಗ್ಯಾಪ್ ಇದೆಯಾ, ಅಥವಾ ಟೆಕ್ನಿಕಲ್ ಸ್ಕಿಲ್ ಗ್ಯಾಪ್ ಇದೆಯಾ, ಅಥವಾ ಅವರಿಗೆ ಫೀಲ್ಡ್ಗೆ ಬೇಕಾಗಿರೋ ಸಬ್ಜೆಕ್ಟಿವ್ ಸ್ಕಿಲ್ ಗ್ಯಾಪ್ ಇದೆಯಾ, ಅಥವಾ ಎನಿ ಯಾವುದಾದ್ರೂ ಸ್ಕಿಲ್ ಒಂದು ಯಾವುದಾದ್ರೂ ಒಂದು ಕೌಶಲ್ಯತೆ ಕೊರತೆ ಇದೆಯಾ ಅಂತ ಅದನ್ನು ಅನಾಲಿಸಿಸ್ ಮಾಡಿ ಮುಂದಿನ ದಿನಮಾನದಲ್ಲಿ ನನ್ನ ಜಿಲ್ಲೆಗೆ ಯಾವ ತರಬೇತಿ ಕೊಡಬೇಕು ಅಂತ ಒಂದು ರೂಪುರೇಷೆಯನ್ನು ನಾನು ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಉದ್ಯೋಗ ಮೇಳ ಒಂದೇ. ಎರಡನೇದು, ನಮ್ಮ ಸುಮಾರು ನಾನು ನಲ್ ಜಲ್ ಮಿತ್ರ ಒಂದು ಕಾರ್ಯಕ್ರಮ ಮಾಡಿ ಮಹಿಳೆಯರು ತರಬೇತಿ ತಗೊಂಡಿದ್ದಾರೆ, ಅವ್ರಿಗೆ ಟೂಲ್ ಕಿಟ್ ಕೊಟ್ಟಿಲ್ಲ. ಆ ಮಹಿಳೆಯರಿಗೆ ಸಾಂಕೇತಿಕವಾಗಿ ಸ್ವಲ್ಪ ಜನಕ್ಕೆ ಟೂಲ್ ಕಿಟ್ ತರಬೇತಿ ಕೂಡ, ಟೂಲ್ ಕಿಟ್ ಕೂಡ ಕೊಡೋ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಇದೆ. ಮೂರನೇದಾಗಿ 2022 21-22ರಲ್ಲಿ ನಮ್ಮ ಹತ್ರ ಟೈಲರಿಂಗ್ ಆಗಿ ತರಬೇತಿ ತಗೊಂಡ ಮಹಿಳೆಯರಿದ್ದಾರೆ. ನಾನು ಬರೋಕ್ಕಿಂತ ಮುಂಚೆ ಅವರಿಗೆ ಕೂಡ ಅದನ್ನೆಲ್ಲ ಕೆಲವೊಂದು ಅಸೆಸ್ ಮಾಡಿ ಯಾರು ಯಾವ ಜಿಲ್ಲೆಯಿಂದ ತಗೊಂಡಿದ್ದಾರೆ ಅಂತ ಹೇಳಿ ತಗೊಂಡು ಕೆಲವೊಂದು ಪ್ರತಿಯೊಂದು ಜಿಲ್ಲೆಗೆ ಕೆಲವೊಂದು ಅಂತ ಹೇಳಿ ನಮಗೆ ಕಿಟ್ಗಳು ಬಂದಿದ್ದಾವೆ, ಟೈಲರಿಂಗ್. ಆ ಕಿಟ್ಗಳು ಕೂಡ ವಿತರಣೆ ಮಾಡುವ ಒಂದು ಕಾರ್ಯಕ್ರಮ ಇದೆ. ಈ ಮೂರು ಕಾರ್ಯಕ್ರಮಗಳು ನಾವು ಇಲ್ಲಿ ಈ ಉದ್ಯೋಗ ಮೇಳದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಉದ್ಯೋಗ ಮೇಳದಲ್ಲಿ ಫಸ್ಟು ಬಂದು ಈಗಾಗಲೇ ಭಾಳಷ್ಟು ಜನ ನೋಂದಣಿಯಾಗಿದ್ದಾರೆ. ಜಿಲ್ಲೆಯಲ್ಲಿ ಸುಮಾರು 5,000ಕ್ಕಿಂತ ಹೆಚ್ಚು ಜನ ನೋಂದಣಿಯಾಗಿದ್ದಾರೆ. ವಿಜಯಪುರದಲ್ಲಿ ಸುಮಾರು 5,635 ಈ ವಿಜಯಪುರ ಕಡೆ ಇಲ್ಲಿಂದ ನೋಂದಣಿಯಾಗಿದ್ದಾರೆ. ಟೋಟಲ್ ಸುಮಾರು 7,000 ಏನೋ ನೋಂದಣಿ ಆಗಿದ್ದಾರೆ ಈಗಾಗಲೇ. 9,609 ಟೋಟಲ್ ಆಗಿ ನೋಂದಣಿಯಾಗಿದ್ದು, ಅದರಲ್ಲಿ 5,189 ಜನ ವಿಜಯಪುರದಲ್ಲೇ ಆಗಿದ್ದಾರೆ. ಇವರೆಲ್ಲ ಬಂದಾಗ ನಾವು ಅವರಿಗೆ ಫಸ್ಟು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಅವ್ರು ಬಂದು ನಮ್ಮ ಹತ್ರ ಬಂದು ನಮ್ಮ ಎಲ್ಲ ಕೌಂಟ್ರುಗಳಿರ್ತವೆ, ಅವರಿಗೆ ಯಾವ ರೀತಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅಂದಾಗೆ ಬ್ಲಾಕ್ ವೈಸು ಅವ್ರಿಗೆ ಸ್ಲಿಪ್ ಕೊಡ್ತೇವೆ, ರಿಸ್ಟ್ ಬ್ಯಾಂಡ್ ಕೊಡ್ತೇವೆ. ಅವರು ನೇರವಾಗಿ ಅವ್ರಿಗೆ ಆ ಬ್ಲಾಕಿಗೆ ಕರ್ಕೊಂಡು ಹೋಗಿ ಅಲ್ಲಿ ಇಂಟ್ರ್ವ್ಯೂ ಕೊಟ್ಟು ಅಲ್ಲಿಂದ ಇಂಟ್ರ್ವ್ಯೂ ಅಲ್ಲಿಂದ ಅವರು ಏನು ರಿಸಲ್ಟ್ ಬರುತ್ತೆ ಅದನ್ನು ಕೊನೆಗೆ ಒಂದೆರಡು ದಿನದಲ್ಲಿ ನಾವು ಅನಲೈಸ್ ಕೂಡ ಮಾಡ್ತೇವೆ. ಒಂದು ವೇಳೆ ಭಾಳಷ್ಟು ಜನ ನೇರವಾಗಿ ಬರೋರು ಇರ್ತಾರೆ, ಅವರಿಗೆ ಕೂಡ ಅವಕಾಶ ಇದೆ ಇಲ್ಲಿ. ಆದರೆ ಭಾಳಷ್ಟು ದೊಡ್ಡ ಬಿಸಿಲು ಇರೋದ್ರಿಂದ ಭಾಳಷ್ಟು ಕ್ಯೂ ಇರುತ್ತೆ. ಅದು ಮೊದಲನೇ ನೋಂದಣಿ ಮಾಡಿಕೊಂಡ್ರೆ ಅದು ಭಾಳ ಉಪಯೋಗ ಆಗುತ್ತೆ ಅಂತ ಹೇಳಿ ನಾವು ಈ ಒಂದು ನೋಂದಣಿ ಕಾರ್ಯಕ್ರಮ ಮೊದಲೇ ಮಾಡ್ತೇವೆ. ಬೇರೆ ಜಿಲ್ಲೆಯಲ್ಲಿ ಒಂದು ಎರಡು ಎಕ್ಸ್ಟ್ರಾ ಚೇರ್ ಇದ್ರೆ
ಸುರೇಶ.
ಇಲ್ಲ ಅವ್ರದ್ದು ಹಾಗೆ.
ಮೊಬೈಲ್ ಸೈಲೆಂಟ್ ಮಾಡಿ ಉಳ್ದವ್ರೆಲ್ಲ.
ತಾವೆಲ್ಲರೂ ಎಲ್ಲ ಚಾನಲವರು ಬಂದಿದ್ದೀರೋ, ಎಲ್ಲ ಇಲ್ಲಿ ಕಾಣ್ತಾ ಇದೆ, ಮಾಧ್ಯಮ ಮತ್ತು ಪತ್ರಿಕೆ ಮತ್ತು ಡಿಜಿಟಲ್ ಮಾಧ್ಯಮದವರು ಎಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ಧನ್ಯವಾದಗಳು. ಮೊಟ್ಟ ಮೊದಲಾಗಿ ನನ್ನ ಜೊತೆ ಇಲ್ಲಿ ಜಿಲ್ಲೆಯಿಂದ.